Hello my dear friends, welcome back to my channel. ಇವತ್ತಿನ ಬ್ಲಾಗಲ್ಲಿ ಒಂದು ರೆಸಿಪಿ ಇರುತ್ತೆ, ಜೊತೆಗೆ ನನ್ನ ಡೈಲಿ ರೊಟೀನ್ ಬ್ಲಾಗ್ ಕೂಡ ಇರುತ್ತೆ. ಜೊತೆಗೆ ನಮ್ಮ ಚಿಕ್ಕದಾಗಿ ಚೊಕ್ಕದಾಗಿ ಒಂದು ನನ್ನ ಕನಸಿನ ಒಂದು ಪುಟ್ಟ ಗೂಡಿನ ಒಂದು ಭಾಗದ ಓ ಬಾಡಿಗೆ ಕೊಟ್ಟಿರುವಂಥ ಮನೆ ಹೋಮ್ ಟೂರ್ನ ಮಾಡ್ತಾ ಇದ್ದೀನಿ. ಸೊ ಹೇಗಿದೆ ಏನು ಅಂತ ಮುಂದೆ ನೋಡೋಣ. ಮೊದಲಿಗೆ ರೆಸಿಪಿ ಮಾಡೋದನ್ನ ತೋರಿಸ್ಬಿಡ್ತೀನಿ. ಸೊ ಮೊದಲಿಗೆ ನಾನಿಲ್ಲಿ ಎಗ್ ಬುರ್ಜಿ ಮಾಡೋದಕ್ಕೆ ಸ್ಪ್ರಿಂಗ್ ಆನಿಯನ್ ಯೂಸ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಸ್ಪ್ರಿಂಗ್ ಆನಿಯನ್ ಹಾಕಿ ಮಾಡೋದ್ರಿಂದ. ಸೊ ಇವಾಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾವು ಈರುಳ್ಳಿನ ಈ ಈರುಳ್ಳಿಯಲ್ಲಿ ಈರುಳ್ಳಿ ಹೂವಿನಲ್ಲಿರುವಂಥ ಈರುಳ್ಳಿನೂ ಆದರೂ ಬಳಸ್ಕೋಬೋದು. ಇನ್ನೂ ನಮ್ಗೆ ಈರುಳ್ಳಿ ಜಾಸ್ತಿ ಬೇಕಂದರೆ ಇನ್ನೂ ಎಕ್ಸ್ಟ್ರಾ ಈರುಳ್ಳಿ ಕಟ್ ಮಾಡ್ಕೊಬೋದು. ಸೊ ಇವಾಗ ನಾನು ಈರುಳ್ಳಿ ಕಟ್ ಮಾಡಿಟ್ಟಿರೋಂಥದ್ದು ಮತ್ತು ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೊಂದು ಸ್ವಲ್ಪ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಒಂದು ಕಾಲು ಟೀ ಸ್ಪೂನ್ ಒಂದು ಒಂದು ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಒಂಚೂರು ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಕೂಡ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಉಪ್ಪು ಕೂಡ ಸೇರಿಸ್ಕೊತಾ ಇದ್ದೀನಿ. ಸೊ ಇದೆಲ್ಲ ಮಾಡುವಾಗ ಅದೇ ಸ್ಪೈಸ್ ಪೌಡರೆಲ್ಲ ಹಾಕಿರ್ತೀವಲ್ಲ, ಸೊ ಗ್ಯಾಸ್ನ ಸಿಮ್ಮಲ್ಲಿ ಇಟ್ಕೊಂಡು ನಾನು ಇದನ್ನು ಅಚ್ಕಾರದ ಪುಡಿ ಎಲ್ಲ ಸ್ವಲ್ಪ ಹುರ್ಕೊತಾ ಇದ್ದೀನಿ. ಇಲ್ಲಾಂದರೆ ಸೀದೋಗ್ಬಿಡುತ್ತೆ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಹಸಿ ವಾಸನೆ ಹೋಗಬೇಕು, ಅದು ಆ ಧನಿಯಾ ಪುಡಿ ಅಚ್ಕಾರದ ಪುಡಿ ಅದು ಹಸಿ ಹಸಿ ವಾಸನೆ ಹಸಿ ವಾಸನೆ ಹೋದ್ಮೇಲೆ ನಾವು ಇವಾಗ ಸ್ಪ್ರಿಂಗ್ ಆನಿಯನ್ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸೊ ಇವಾಗ ಬೇಯೋದಕ್ಕೆ ಒಂದು ಪ್ಲೇ ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು ಎರಡು ನಿಮಿಷ ಅಷ್ಟೇ, ಜಾಸ್ತಿ ಬೇಡ, ಬೇಗನೆ ಬೆಂದೋಗ್ಬಿಡುತ್ತೆ ಇದು ಏನು ಈರುಳ್ಳಿ ಹೂವು. ಸೊ ಇವಾಗ ಹಾಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಇವಾಗ ನಾನು ಫ್ರೆಶ್ ಆಗಿರೋಂಥ ಮೊಟ್ಟೆನ ಒಂದೇ ಸಲ ಒಡೆದು ಹಾಕ್ಕೊತಾ ಇದ್ದೀನಿ. ಸೊ ನಾವೇನಾದರೂ ಮನೆಗೆ ತಂದಿಟ್ಟಿರೋ ಮೊಟ್ಟೆ ಏನಾದರೂ ಆಗಿದ್ದರೆ ನಾನು ಒಂದು ಬೌಲಲ್ಲಿ ಒಂದೊಂದೇ ಒಡೆದು ಒಡೆದು ಹಾಕ್ಕೊತೀನಿ. ಏನಾದರೂ ಕೆಟ್ಟೋಗಿದ್ರೆ ಆಮೇಲೆ ಏನು ಯಾಕೆ ಬೇಕು ಅಂತೇಳಿ ಒಂದು ಬೌಲ್ಗೆ ಹಾಕಿ ಕಟ್ ಮಾಡಿ ಹಾಕ್ಕೊತೀನಿ. ಸೊ ಆವಾಗಲೇ ಜಸ್ಟು ತಂದಿದ್ದರಿಂದ ಸೊ ಒಂದೇ ಸಲ ಡೈರೆಕ್ಟಾಗಿ ನಾನು ಕಡಾಯಿಗೆ ಒಡೆದು ಹಾಕ್ತಾಯಿದ್ದೀನಿ. ಸೊ ಇವಾಗ ಇದು ಡ್ರೈ ಮಾಡಿಕೊಂಡ್ರೆ ಆಗೋಯ್ತು ಅಷ್ಟೇ. ಸ್ಪ್ರಿಂಗ್ ಆನಿಯನ್ ಎಗ್ ಬುರ್ಜಿ ತುಂಬಾ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟು ಡೋರ್ ಮ್ಯಾಟ್ಸ್ ಎಲ್ಲ ತುಂಬ ಗಲೀಜಾಗಿತ್ತು, ಎಲ್ಲದನ್ನು ಚೇಂಜ್ ಮಾಡ್ತಾಯಿದ್ದೀನಿ. ಮನೆಯೆಲ್ಲ ಒರೆಸಿದೆ. ಸೊ ಡೋರ್ ಮ್ಯಾ ಡೋರ್ ಮ್ಯಾಟ್ಸು ಕೆಳಗಡೆಯಿಂದ ಮೇಲ್ಗಡೆವರೆಗೂ ಎಲ್ಲ ಡೋರ್ ಮ್ಯಾಟ್ಸನ್ನು ತೆಗೆದ್ಬಿಟ್ಟು ಎಲ್ಲ ವಾಶ್ಗೆ ಹಾಕೋಣ ಅಂತೇಳಿ ಸೊ ಇವಾಗ ಎಲ್ಲ ಚೇಂಜ್ ಮಾಡ್ತಾಯಿದ್ದೀನಿ.
ಒಂದು ಮಂತಲ್ಲಿ ಒಂದು ಟೂ ಟೈಮ್ಸು ಡೋರ್ ಮ್ಯಾಟ್ಸ್ನೆಲ್ಲ ತೆಗೆದು ವಾಶ್ಗೆ ಹಾಕ್ತಾಯಿರ್ತೀನಿ. ಅಂದರೆ ವಾಶಿಗೆ ಹಾಕೋದು ಅಂತಂದರೆ ನಾನೇ ಹ್ಯಾಂಡ್ ವಾಶ್ ಮಾಡ್ತೀನಿ. ಸೊ ಹ್ಯಾಂಡ್ ವಾಶ್ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ. ಸೊ ನನಗೆ ವಾಶ್ ಏನು ವಾಷಿಂಗ್ ಮಿಷಿನ್ ವಾಶ್ ಅಷ್ಟು ಇಷ್ಟ ಆಗೋಲ್ಲ, ಯಾವಾಗಲೂ ಹ್ಯಾಂಡ್ ವಾಶ್ ಮಾಡಿ ಒಣಗಾಕೋಂಥದ್ದು. ಸೊ ಈಗ ಡೋರ್ ಮ್ಯಾಟ್ಸ್ ಎಲ್ಲ ನೆನೆಸಿಟ್ಟೆ. ನೆನೆಸಿಟ್ಟಾದಮೇಲೆ ಬಟ್ಟೆ ಕೂಡ ವಾಶ್ ಆಗಿತ್ತು, ಸ್ವಲ್ಪ ಬಿಸಿಲು ಕೂಡ ಇತ್ತು, ಬೇಗ ಒಣಕೊಳ್ಳಿ ಅಂತೇಳ್ಬಿಟ್ಟು ಬಿಸಿಲಲ್ಲಿ ತೊಗೊಂಬಂದು ಈ ಸೈಡು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಬಿಸಿಲಲ್ಲಿ ಒಣಗಿದ್ರೇ ಬಟ್ಟೆ ಚೆನ್ನಾಗಿರುತ್ತಲ್ಲ, ಸೊ ಹಾಗಾಗಿ ಬಟ್ಟೆ ಕೂಡ ಈಗ ಒಣಗಾಕ್ತಾಯಿದ್ದೀನಿ. ಡಸ್ಟು ಅಲರ್ಜಿ ಇದ್ದವರು ಆದಷ್ಟು ಸ್ವಲ್ಪ ಬಿಸಿಲಲ್ಲಿ ಒಣಗಿಸಿ ಅದನ್ನು ಚೆನ್ನಾಗಿ ಕೊಡವಿ ಮಡಚಿ ಇಟ್ಕೊಂಡ್ರೆ ಸ್ವಲ್ಪ ಡಸ್ಟ್ ಅಲರ್ಜಿಯಿಂದ ದೂರ ಇರ್ಬೋದು. ಆದಷ್ಟು ಡಸ್ಟನ್ನು ಇಲ್ಲದೆ ಇರೋ ರೀತಿ ನಾವು ಬಟ್ಟೆಗಳ ಒಣಗಾಕೊಂಡು ಒಣಗಾಕೊಳ್ಳೋದು, ಒಣಗಾಕಿದ್ದಾದಮೇಲೆ ತೊಗೊಬಂದು ಆಗಲೇ ಎಲ್ಲ ಮಡಚಿ ಕಬೋರ್ಡಲ್ಲಿ ಇಟ್ಕೊಂಡ್ರೆ ಡಸ್ಟ್ ಅಲರ್ಜಿ ಅಷ್ಟೊಂದು ಬರೋದಿಲ್ಲ. ಅದಾದಮೇಲೆ ಇವಾಗ ಬಟ್ಟೆ ಎಲ್ಲ ಒಣಗಾಕಿದ್ದಾಯಿತು. ನೆಕ್ಸ್ಟ್ ಇವಾಗ ನಾನು ರೈಸ್ ಬಾಕ್ಸ್ನ ವಾಶ್ ಮಾಡ್ತಾಯಿದ್ದೀನಿ. ಈ ಬಾಕ್ಸು ಕೆಳಗಡೆ ಶಿಂಕ್ ಹತ್ರ ತೊಳೆಯೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಇಪ್ಪತ್ತು ಕೆ ಜಿ ರೈಸ್ ಬಾಕ್ಸ್ ಇದು. ಸೊ ಏನು ಸ್ಪೇಸ್ ಕೂಡ ಸೇವ್ ಆಗುತ್ತೆ ಈ ಥರ ಬಾಕ್ಸ್ನ ತಗೊಳ್ಳೋದ್ರಿಂದ. ಸೊ ನಾನು ಸುಮಾರು ದಿನ ಆಯಿತು ಇದನ್ನು, ಸುಮಾರು ವರ್ಷಗಳೇ ಆಯಿತು, ಅಂದರೆ ಆಲ್ಮೋಸ್ಟು ಒಂದು ಟೆನ್ ಇಯರ್ಸ್ ಆಯಿತು ಈ ಬಾಕ್ಸ್ನ ತೊಗೊಂಡು, ಟಪ್ಪರ್ ವೇರ್ದಿದು. ಸೊ ಸ್ಪೇಸು ಸೇವ್ ಸೇವಿಂಗ್ ಆಗೋಂಥ ಬಾಕ್ಸು ರೈಸ್ ಬಾಕ್ಸ್ ಇದು. ಸೊ ಕೆಳಗಡೆ ವಾಶ್ ಮಾಡೋಕ್ಕಾಗಲ್ಲ ಅಂಥೇಳಿ ಮೇಲ್ಗಡೆ ಈಗ ತೊಗೊಂಬಂದು ನಾನು ವಾಶ್ ಮಾಡ್ಕೊತಾ ಇದ್ದೀನಿ. ಸೊ ಹಾಗೆ ಬಿಸಿಲಲ್ಲಿ ಕೂಡ ಒಣಗಿಸ್ಕೊಟ್ಟು ಒಣಗಿಸಿ ಇಟ್ಕೊಂಡ್ಬಿಟ್ರೆ ರೈಸ್ ತುಂಬೋದಕ್ಕೆ ಚೆನ್ನಾಗಿರುತ್ತೆ. ಮತ್ತು ತುಂಬ ಚೆನ್ನಾಗಿ ಇದು ಏನು ಡ್ರೈ ಆದರೆ ಬಾಕ್ಸು ಹುಳುಗಳು ಹುಳಗಳು ಬೀಳಲ್ಲ ಅಂಥೇಳಿ ಹಾಗೆ ಒಂದು ಸ್ವಲ್ಪ ಬಿಸಿಲಲ್ಲಿ ಗಾಳಿಗೆ ಇಟ್ಟು ಹೋಗೋಣ ಅಂಥೇಳಿ ಇಲ್ಲೇ ವಾಶ್ ಮಾಡ್ತಾಯಿದ್ದೀನಿ ಈಗ. ಈ ಬಾಕ್ಸ್ನ ತೊಳೆಯುವಾಗ ನನ್ನ ಹಸ್ಬೆಂಡ್ ಅಲ್ಲೇ ಕೂತಿದ್ರು. ಸೊ ಈ ಬಾಕ್ಸನ್ನು ತೊಗೊಂಡಾಗಿಂದ ತೊಳೆದಿಲ್ವಾ, ಇವಾಗ ನೋಡು ತೊಳೆದಾದ್ಮೇಲೆ ಎಷ್ಟು ವೈಟ್ಗಾಗಿದೆ ಅಂತ ಹೇಳ್ತಿದ್ರು. ಅಯ್ಯೋ ಇದು ಹತ್ತು ಹತ್ತರಿಂದ ಹನ್ನೊಂದು ವರ್ಷ ಆಯಿತು ತೊಗೊಂಡು, ಸೊ ಅವಾಗಿಂದ ತೊಳೆದ ಹಾಗೆ ಇಡೋಕ್ಕಾಗುತ್ತಾ ಅಂತೇಳ್ಬಿಟ್ಟು ನಾನು ಅವರಿಗೆ ಹೇಳ್ತಾ ಇದ್ದೆ. ಅಲ್ಲಿ ಕೂತಿದ್ರು ಅವರು ಕೂಡ.
ಸೊ ಇವಾಗ ವಾಶ್ ಮಾಡಿ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಹಾಗೆ ಇಟ್ಬಿಡ್ತೀನಿ. ನಾನು ಯೂಶ್ವಲಿ ಯಾವ ಬಾಕ್ಸ್ಗಳೂ ಕಿಚನಲ್ಲಿ ಇರೋವಂಥದ್ದನ್ನೆಲ್ಲ ತಂದು ಬಿಸಿಲಿಗೆ ಹಾಕಲ್ಲ. ಸೊ ಜಾಸ್ತಿ ಇರುತ್ತೆ, ಸುಮ್ಮನೆ ಏನಕ್ಕೆ ಅಂತ ಅಂದ್ಬಿಟ್ಟು ಜಸ್ಟ್ ರೈಸ್ ಬಾಕ್ಸ್ ಅಂತ ಹೇಳಿ ಇಲ್ಲಿ ವಾಶ್ ಮಾಡಿ ಇಟ್ಟಿದ್ದೀನಿ. ನೆಕ್ಸ್ಟ್ ಇವಾಗ ನಮ್ಮ ಪುಟ್ಟ ಗೂಡಿನ ನನ್ನ ಕನಸಿನ ಮನೆಯ ಒಂದು ಬಾಡಿಗೆ ಮನೆ ಹೋಮ್ ಟೂರ್ನ ಮಾಡ್ತಾಯಿದ್ದೀನಿ. ಸೊ ಇದು ಮೊದಲು ಆಫೀಸ್ಗೆ ಕೊಟ್ಟಿದ್ವಿ ನಾವು ರೆಂಟಿಗೆ. ಸೊ ಇವಾಗ ಅವ್ರಿಗೆ ಆಸ್ಟ್ರೇಲಿಯಾದಲ್ಲಿ ಕೆಲಸ ಸಿಕ್ಕಿರೋದ್ರಿಂದ ಅವರು ಖಾಲಿ ಮಾಡ್ಕೊಂಡೋದ್ರು. ಸೊ ನೆಕ್ಸ್ಟು ನಾವು ಇವಾಗ ಫ್ಯಾಮಿಲಿಗೆ ಕೊಡ್ತಾಯಿದ್ದೀವಿ. ಅದಕ್ಕೋಸ್ಕರ ನಮ್ಮನೆ home tour ಮಾಡುವಾಗ ಇದನ್ನು ನಾನು ಕವರ್ ಮಾಡ್ಕೊಳಕ್ಕಾಗಲ್ಲ, ಸುಮ್ಮನೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತೇಳಿ ಸಡನ್ನಾಗಿ ನಾನು ಪ್ಲ್ಯಾನ್ ಮಾಡಿಕೊಂಡು ನಿನ್ನೆ ವೀಡಿಯೋನ ಮಾಡಿಕೊಂಡೆ. ಸೊ ಇವಾಗ ಮೈನ್ ಮೈನ್ ಡೋರ್ ಓಪನ್ ಮಾಡಿದ್ದೀನಿ. ಸೊ ಇವಾಗ ಎಂಟರ್ ಆಗಿದ್ದೀವಿ ಲಿವಿಂಗ್ ರೂಮ್ಗೆ. ಸೊ ಲಿವಿಂಗ್ ರೂಮಲ್ಲಿ ನಾವು ಫಾಲ್ ಸೀಲಿಂಗ್ ಕೂಡ ಮಾಡಿಸಿದ್ದೀವಿ. ಸೊ ನಾನು ಫಾಲ್ ಸೀಲಿಂಗ್ಗೆ ಇಲ್ಲಿ ಆರೆಂಜ್ ಕಲರ್ ಪೇಂಟ್ ಮಾಡಿಸಿದ್ರಲ್ಲ, ಸೊ ಅದನ್ನು ಮಾಡಿಸ್ಬೇಡಿ ಅಂತ ಹೇಳಿದ್ದೆ. ಪೇಂಟ್ ಉಳಿದಿದೆ, ಮಾಡಲಿ ಬಿಡು ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ನನ್ನ ಹಸ್ಬೆಂಡ್ ಮಾಡಿಸಿದ್ರು. ಸೊ ಅವರಿಗೆ ಇದು ಬಾಡಿಗೆ ಮನೆ ಕಟ್ಟೋ ಕಟ್ಟೋಕ್ಕೆ ಇಷ್ಟ ಇರಲಿಲ್ಲ. ಬಟ್ ಇಷ್ಟೊಂದು ಪಾರ್ಕಿಂಗ್ ಏರಿಯಾ ತೊಗೊಂಡು ಏನು ಮಾಡ್ತೀರಾ, ಸೇಫ್ಟಿಗೆ ಒಂದು ಇರಲಿ, ನಾವು ಎಲ್ಲರೂ ಹೋದಾಗ ಅಟ್ಲೀಸ್ಟ್ ಕೆಳಗಡೆ ಯಾರಾದರೂ ಇರ್ತಾರೆ ಅಂತೇಳಿ ನಾನು ಹೇಳ್ದಾಗ ಇದನ್ನು ಮಾಡಿಸಿದ್ದು. ಸೊ ಇದು ತರ್ಟಿ ಫಿಫ್ಟಿ ಸೈಟು. ಅರ್ಧ ಕಾರ್ ಪಾರ್ಕಿಂಗ್ ಮಾಡಿದ್ದೀವಿ, ಇನ್ನು ಅರ್ಧ ಟೂ ಬಿ ಎಚ್ ಕೆ ಹೌಸ್ನ ಕನ್ ಕನ್ಸ್ಟ್ರಕ್ಷನ್ ಮಾಡಿದ್ದು. ಒಂದು ಕಾಮನ್ ಟಾಯ್ಲೆಟ್ ಬರುತ್ತೆ. ಸೊ ಇದಿಷ್ಟು ಲಿವಿಂಗ್ ರೂಮು. ಲಿವಿಂಗ್ ರೂಮ್ ಮಾತ್ರ ನಾವು ಫಾಲ್ ಸೀಲಿಂಗ್ ಮಾಡಿಸಿರೋದು. ಸೊ ಇಲ್ಲಿ ಒಂದು ಟಿ ವಿ ಯೂನಿಟ್ ಬರುತ್ತೆ, ನೆಕ್ಸ್ಟು ಒಂದು ವಿಂಡೋ ಬರುತ್ತೆ, ಅದಾದಮೇಲೆ ಮೇಯ್ನ್ ಡೋರ್ ಹತ್ರ ಒಂದು ವಿಂಡೋ ಬರುತ್ತೆ. ಸೊ ಇದಿಷ್ಟು ಲಿವಿಂಗ್ ರೂಮು. ನಾವು ಇದಕ್ಕೆ ಫ್ಲೋರ್ಗೆ ಇಟಾಲಿಯನ್ ಮಾರ್ಬಲ್ ಹಾಕ್ಸಿದ್ದೀವಿ. ಸೊ ನಮ್ಮ ಮನೆಗೆ ತೊಗೊಂಬಂದಿದ್ವಲ್ಲ, ಸೊ ಇದು ಕೂಡ ನಮ್ಮ ಮನೆಯೇ ಅಲ್ವಾ, ಹಾಗಾಗಿ ಬಾಡಿಗೆ ಮನೆಗೂ ಕೂಡ ನಾವು ಇಟಾಲಿಯನ್ ಮಾರ್ಬಲ್ ಕೂ ಹಾಕ್ಸಿದ್ದೀವಿ. ಸೊ ಇಲ್ಲೊಂದು ವಿಂಡೋ ಬ ವಿಂಡೋ ಬರುತ್ತೆ, ಇದು ಮೇಯ್ನ್ ಡೋರು. ಸೊ ಇದಿಷ್ಟು ಲಿವಿಂಗ್ ರೂಮು. ಆರಾಮಾಗೆ ಹಸ್ಬೆಂಡ್ ಆ್ಯಂಡ್ ವೈಫು, ಒಂದು ಮಗು ಅಥವಾ ಎರಡು ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಆರಾಮಾಗಿ ಈ ಮನೆಯಲ್ಲಿ ವಾಸ ಮಾಡ್ಬೋದು. ಸೊ ಇದು ಟಿ ವಿ ಯೂನಿಟ್ ಬರುತ್ತೆ. ಒಂದು ಕಾರ್ನರಲ್ಲಿ ಒಂದು ಶೆಲ್ಫು ಕೂಡ ಮಾಡಿಸಿದ್ದಾರೆ. ಈ ಟಿ ವಿ ಯೂನಿಟ್ಟು ಕಿಚನ್ದು ಲ್ಯಾಮಿನೇಟ್ ಬರುತ್ತಲ್ಲ, ಅದು ವೇಸ್ಟ್ ಮಾಡೋದು ಬೇಡ ಅಂತ ಇದಕ್ಕೆ ಹಾಕಿದ್ದಾರೆ. ನೆಕ್ಸ್ಟ್ ಲಿವಿಂಗ್ ರೂಮ್ ಆದಮೇಲೆ ಲೆಫ್ಟ್ ಸೈಡ್ಗೆ ಎಂಟರ್ ಆದರೆ ಕಿಚನ್ ಬರುತ್ತೆ. ತುಂಬ ಸ್ಪೇಸಿಯಸ್ ಆಗಿದೆ. ನಮ್ಮ ರೆಗ್ಯುಲರ್ ವ್ಯೂವರ್ಸ್ ನೋಡಿರ್ತೀರ ನಮ್ಮನೆ ಕಿಚನ್ನು ಎಷ್ಟಿದೆ ಅಂತ. ಅದಕ್ಕಿಂತ ತುಂಬ ದೊಡ್ಡದು ಕಿಚನ್ ಇದು. ಆಲ್ಮೋಸ್ಟ್ ನಾಲ್ಕು ಜನ ಐದು ಜನ ಆರಾಮಾಗಿ ನಿಂತ್ಕೋಬೋದು, ಅಷ್ಟು ಸ್ಪೇಸಿಯಸ್ ಆಗಿದೆ. ಆಮೇಲೆ ಇಲ್ಲೇ ನಾವು ವಾಷಿಂಗ್ ಮಿಷನ್ ಪಾಯಿಂಟ್ ಕೂಡ ಕೊಟ್ಟಿಸಿದ್ವಿ. ಅಲ್ಲಿ ಎಲ್ಲೂ ಜಾಗ ಸಿಗಲಿಲ್ಲ, ಹಾಗಾಗಿ ಸೊ ಕಿಚನಲ್ಲೇ ವಾಷಿಂಗ್ ಮಿಷನ್ ಪಾಯಿಂಟ್ ಕೂಡ ಕೊಡಿಸಿದ್ದೀವಿ.
ಸೊ ಮತ್ತು ಗಾಳಿ ಬೆಳಕು ಕೂಡ ತುಂಬಾ ಚೆನ್ನಾಗಿದೆ. ಯಾಕೆಂದರೆ ನಾವು ಮೂರಡಿ ಜಾಗ ಈ ಸೈಡ್ ಬಿಟ್ಟಿದ್ದೀವಿ, ಹಾಗಾಗಿ ಕಿಚನ್ಗೂ ಬೆಳಕು ಕೂಡ ಚೆನ್ನಾಗಿ ಬರುತ್ತೆ. ಈ ಕಡೆ ಇನ್ನು ಖಾಲಿ ಸೈಟು ಇದೆ, ಹಾಗಾಗಿ ಲಿವಿಂಗ್ ರೂಮ್ಗೂ ಕೂಡ ತುಂಬ ಗಾಳಿ ಬೆಳಕು ತುಂಬ ಚೆನ್ನಾಗಿದೆ ಚೆನ್ನಾಗಿದೆ. ನಾವು ಮೂರು ನಾಲ್ಕು ಸೈಡೂ ಮೂರು ಮೂರು ಅಡಿ ಬಿಟ್ಟು ನಾವು ಕಟ್ಟಿರೋದು, ಯಾಕೆಂದರೆ ಗಾಳಿ ಬೆಳಕು ವ್ಯವಸ್ಥೆ ಚೆನ್ನಾಗಿರಲಿ ಅಂತೇಳಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ವಾಷಿಂಗ್ ಮಿಷಿನ್ ಪಾಯಿಂಟ್ ಬರುತ್ತೆ, ಇಲ್ಲಿ ಫ್ರಿಜ್ಜು ಇಡೋದಕ್ಕೆ ಪಾಯಿಂಟ್ ಬರುತ್ತೆ. ಸೊ ಮೊದಲಿದ್ದವರು ತೂಗು ದೀಪ ಹಾಕೋದಕ್ಕೆ ಇದೇನೋ ಕಬ್ಬಣದ್ದು ಇಲ್ಲೇ ಬಿಟ್ಟೋಗಿದ್ರು. ಸೊ ಅದನ್ನು ನಾನು ಕಿಚನಲ್ಲೇ ಇಟ್ಟಿದ್ದೆ. ಸೊ ಇಷ್ಟು ದೊಡ್ಡದಾಗಿ ಇದೆ, ನೋಡ್ತಾ ಇರ್ಬೋದು ಕಿಚನು ತುಂಬಾ ಸ್ಪೇಸಿಯಸ್ ಆಗಿದೆ ಕಿಚನ್ ಮಾತ್ರ. ನಾವು ಅಗ್ನಿಮೂಲೆನ ಇನ್ನೊಂದು ಸ್ವಲ್ಪ ಮುಂದೆ ತೊಗೊಂಡೋಗಿದ್ರೆ ಇನ್ನೂ ದೊಡ್ಡದಾಗಿರೋದು. ಬಟ್ ಮನೆ ಸ್ಕ್ವಯರ್ ಆಗಿರಬೇಕು ಅಂತ ಹೇಳಿ ವಾಸ್ತು ಪ್ರಕಾರ ಹೇಳ್ತಾರೆ. ಮತ್ತು ತುಂಬ ಅಂದರೆ ಅಗ್ನಿಮೂಲೆನ ಜಾಸ್ತಿ ಎಳಿಬಾರ್ದು ಅಂತ ಕೂಡ ವಾಸ್ತು ಪ್ರಕಾರ ಹೇಳ್ತಾರೆ. ಅದಕ್ಕೋಸ್ಕರ ಜಾಸ್ತಿ ಮುಂದೆ ತೊಗೊಂಡೋಗೋಕೆ ಹೋಗಿಲ್ಲ, ಸ್ಕ್ವಯರಾಗೇ ಮಾಡಿಸಿದ್ದೀವಿ. ಅರ್ಧ ಪಾರ್ಕಿಂಗ್ ಬಿಟ್ಕೊಂಡು ಇನ್ನು ಅರ್ಧ ಮನೆನ ಕನ್ಸ್ಟ್ರಕ್ಷನ್ ಮಾಡಿದ್ದು. ನೆಕ್ಸ್ಟ್ ಕಿಚನ್ ಆದಮೇಲೆ ಕಿಚನ್ ಪಕ್ಕದಲ್ಲೇ ದೇವ್ರ ಮನೆ ಬರುತ್ತೆ. ಸೊ ದೇವ್ರ ಮನೆ ಪುಟ್ಟದಾಗಿದೆ. ಇದಕ್ಕೆ ನಾವು ಇಟಾಲಿಯನ್ ಮಾರ್ಬಲ್ ಇನ್ನೂ ಉಳಿದಿತ್ತು, ವೇಸ್ಟ್ ಮಾಡೋದು ಬೇಡ ಅಂತೇಳಿ ಇಲ್ಲಿ ದೇವ್ರ ಮನೆಗೆ ಯೂಸ್ ಮಾಡ್ಕೊಂಡಿದ್ದಾರೆ. ಸೊ ದೇವ್ರ ಮನೆ ಆಗಿದ ತಕ್ಷಣ ನೆಕ್ಸ್ಟು ಸಿಗೋದು master bedroom. So master bedroom ಕೂಡ ಒಂದು ಸ್ವಲ್ಪ ದೊಡ್ಡದಾಗೇ ಇದೆ. ಇಲ್ಲಿ ಕಾಮನ್ ಟಾಯ್ಲೆಟ್ ಬರುತ್ತೆ. ಅಟ್ಯಾಚ್ಡ್ ನಮಗೆ ಸ್ಪೇಸ್ ಸಿಗಲಿಲ್ಲ. ಸೊ ಹಾಗಾಗಿ ಒಂದು ಕಾಮನ್ ಟಾಯ್ಲೆಟು ಮಾಡಿಸಿದ್ವಿ. ಹಸ್ಬೆಂಡ್ ಆ್ಯಂಡ್ ವೈಫು ಒಂದು ಮಗು ಆರಾಮಾಗಿ ಈ ಮನೆಯಲ್ಲಿ ವಾಸ ಮಾಡ್ಬೋದು. ಸೊ ಆ ರೀತಿ ಕನ್ಸ್ಟ್ರಕ್ಷನ್ ಮಾಡಿದ್ದೀವಿ. ಸೊ ಈ ಬೆಡ್ರೂಮ್ಗೆ ಒಂದು ವಿಂಡೋ ಬರುತ್ತೆ ಅಷ್ಟೇ. ಇಲ್ಲಿ ಲ್ಯಾಫ್ಟ್ ಎಲ್ಲ ಮಾಡಿಸಿದ್ದೀವಿ, ಮತ್ತು ಕಬೋರ್ಡು. ನೆಕ್ಸ್ಟು ಮಿರರ್ ಕೂಡ ಇದೆ. ಮಿರರ್ಗೆ ಸ್ಟ್ಯಾಂಡು ಸುಮ್ಮನೆ ಇಕ್ಕಟ್ಟಾಗುತ್ತೆ ಇದು ಕಬೋರ್ಡ್ಗೆ ಅಂತೇಳಿ ಜಸ್ಟು ಗೋಡೆಗೆ ಮಿರರ್ನ ಸ್ಟಿಕ್ ಮಾಡಿದ್ದಾರೆ. ನಮ್ಮನೆಗೆ ಏನೇನು ನಾವು ಪ್ಲೇವುಡ್ ಆಗಿರ್ಬೋದು, ಮತ್ತು ಫ್ಲೋರ್ಗೆ ಇಟಾಲಿಯನ್ ಮಾರ್ಬಲ್ ಆಗಿರ್ಬೋದು, ಎಲ್ಲನೂ ಬಾಡಿಗೆ ಮನೆ ಕೂಡ ನಾವು ಹಾಕ್ಸಿದ್ದೀವಿ. ಇಲ್ಲಿ ಕೆಳಗಡೆ ಕ ಒಂದು ಡ್ರಾಗಳು ನೋಡ್ತಾ ಇರ್ಬೋದು. ಏನಾದರೂ ಪರ್ಸ್ನಲ್ ಎಲ್ಲ ಡ್ರಾದಲ್ಲಿ ಹಾಕಿ ಇಟ್ಕೋಬೋದಂತ ಆ ಥರ ಮಾಡಿಸಿದ್ವಿ. ನೆಕ್ಸ್ಟು ಮೆಶ್ಶು ಕೂಡ ಇರುತ್ತೆ. ಸೊ ಒಂದು ಕಡೆ ಮೆಶ್ಶು, ಒಂದು ಕಡೆ ಗ್ಲಾಸು ಕೂರಿಸಿರ್ತೀವಿ. ನೆಕ್ಸ್ಟ್ ಇದು ಕಾಮನ್ ಟಾಯ್ಲೆಟು, ಒಂದೇ ಟಾಯ್ಲೆಟ್ ಬರುತ್ತೆ. ಅದಾದಮೇಲೆ ಇವಾಗ ಇನ್ನೊಂದು ಬೆಡ್ರೂಮ್ ಹೋಗ್ತಾ ಇದ್ದೀವಿ. ಸೊ ಇನ್ನೊಂದು ಬೆಡ್ರೂಮು ಮಕ್ಕಳು ಇಲ್ಲ ವಯಸ್ಸಾದವರು ಯಾರಾದರೂ ಆರಾಮಾಗಿ ಡಬಲ್ ಕಾಟ್ ಹಾಕ್ಕೊಂಡು ಡಬಲ್ ಕಾಟ್ನ ಹಾಕ್ಬೋದು. ಸೊ ಇಲ್ಲಿ ಕೂಡ ಈ ಇಬ್ಬರು ಬಟ್ಟೆನ ಆರಾಮಾಗಿ ಕಬೋರ್ಡಲ್ಲಿ ಇಟ್ಕೋಬೋದು. ಸೊ ಲಾಕ್ ಇಲ್ಲಿ ಈ ಬೆಡ್ರೂಮ್ಗೆ ಜಾಸ್ತಿ ಮೇಲ್ಗಡೆ ಕಬೋರ್ಡ್ ಏನೂ ಮಾಡೋಕ್ಕೋಗಿಲ್ಲ, ಒಂದು ಇಬ್ಬರು ಜನ ಬಟ್ಟೆನ ಆರಾಮಾಗಿ ಇಟ್ಕೋಬೋದು. ಮೇಲ್ಗಡೆ ಒಂದೆರಡು ಕಬೋರ್ಡ್ ಮಾಡಿದ್ದೀವಿ. ಸೊ ಇಷ್ಟೇ ಈ ಬೆಡ್ರೂಮು. ನೆಕ್ಸ್ಟು ಮೊದಲಿದ್ದವರು ಅವರಿಗೆ ಆಸ್ಟ್ರೇಲಿಯಾದಲ್ಲಿ ಕೆಲಸ ಸಿಕ್ತು ಅಂತ ಇದನ್ನು ಕ್ಲೋಸ್ ಮಾಡ್ಕೊಂಡು ಹೋದರು ಅಂತ ಹೇಳಿದ್ನಲ್ಲ, ಸುಮಾರು ಒಂದು ಟೆನ್ ಲ್ಯಾಕ್ ರುಪೀಸ್ ಏನೋ ಅವರು ಇನ್ವೆಸ್ಟ್ ಮಾಡಿ ಆಫೀಸ್ನ ಮಾಡಿದರು. ಆದರೆ ಒಂದು ಸಲನೂ ಓಪನ್ ಮಾಡಲಿಲ್ಲ, ಸುಮ್ಮನೆ ರೆಂಟ್ ಕಟ್ಕೊಂಡು ಹೋಗ್ತಾ ಇದ್ರು. ಅವರು ಆಫೀಸ್ ಯಾವ ರೀತಿ ಇಟ್ಕೊಂಡಿದ್ರು ಅಂತ ಒಂದೆರಡು ಕ್ಲಿಪ್ಪಿಂಗ್ಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಆವಾಗ ನಾ ಅವರಿದ್ದ ಇವರೇ ಏನಾದ್ರು ಇದ್ದಿದ್ರೆ ನಮ್ಮನೆ home tour ಮಾಡುವಾಗ ನಾನು ಕವರ್ ಮಾಡ್ಕೊತಾ ಇದ್ದೆ. ಇವಾಗ ಓ ಬಾ ಫ್ಯಾಮಿಲಿ ಬರ್ತಾ ಇರೋದ್ರಿಂದ ನನಗೆ ಕವರ್ ಮಾಡೋದಕ್ಕಾಗಲ್ಲ ಅಂತೇಳಿ ಇವಾಗ ನಾನು ಡಿಸೈಡ್ ಮಾಡಿಕೊಂಡು ಹೋಮ್ ಟೂರ್ನ ಮಾಡಿದ್ದು ಬಾಡಿಗೆ ಮನೆನ. ಸೊ ಈ ರೀತಿಯಾಗಿ ಅವರು ಇಟ್ಕೊಂಡಿದ್ರು. ಒಂದು ಗ್ಯಾಸ್ ಸ್ಟೌವು, ಫ್ರಿಜ್ಜು ಈ ಥರ ಎಲ್ಲ ಇಟ್ಕೊಂಡಿದ್ರು. ಹಾಗೆ ನಂದಿ ಮೇಲೆ ತೂಗು ದೀಪ ಕೂಡ ಬಿಟ್ಟಿದ್ರು, ಅದನ್ನು ಮನೆಗೆ ತೊಗೊಂಡೋಗಿದ್ರು. ಸೊ ಇದಿಷ್ಟು ನಮ್ಮ ಕನಸಿನ ಪುಟ್ಟ ಗೂಡಿನ ಬಾಡಿಗೆ ಮನೆ home tour. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.